ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇವತ್ತು ಪ್ರತಿ ಮಂಗಳವಾರ ಇಲ್ಲಿ ಸಿಂಧನೂರಿನಲ್ಲಿ ಹಸು ಮತ್ತು ಎತ್ತಿನ ಸಂತೆ ಆಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲೊಂದು ಜೋಡಿ ಎತ್ತಿದೆ. ಏನು ಹೇಳ್ತಾರೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ.
ಹೌದು ಹೌದು.
ಏನು ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಾಲ ಹಿಂಗಲ್ ಕೂಡ ಚೆನ್ನಾಗಿದೆ. ಜೋಡಿ ಮೀಡಿಯಂ ಸೈಜ್ ಜೋಡಿನೇ ಇದು. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹನುಮಂತ.
ಹನುಮಂತ. ಯಾವ್ರು?
ಮನ್ನಾಪುರ.
ಓಕೆ, ಏನು ಹೇಳ್ತಾರಣ್ಣ ಜೋಡಿದು?
1.30 ಅಣ್ಣ, 1.30.
1.30? ಓಕೆ, 1,30,000 ಹೇಳ್ತಾರೆ. ಈ ಥರ ಇದೆ ಜೋಡಿ. ಗಳೆ ಕಲೆ ಹೆಂಗವಣ?
ಗ್ಯಾರಂಟಿ.
ಗ್ಯಾರಂಟಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಉಡ್ಬೋದು.
ಇನ್ನೂ ಎರಡು ಕಡೆ ಬಿಡ್ಬೋದು.
ಎರಡು ಕಡೆ ಅಂತವ್ರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.20, 15, 1.20.
1.15 ತನಕ ಬಿಡ್ತೀರಾ? ಓಕೆ, 1,15,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್?
ಮೊಬೈಲ್ ನಂಬರ್ ಭಯಪಟ್ಟಿಲ್ಲ ನಮ್ಮದು.
ಬಾಯ್ಪಟ್ಟಿಲ್ಲ, ಸರಿ. ನಿಮ್ಮ ಹೆಸರೇನಂದ್ರೆ?
ಹನುಮಂತ.
ಹನುಮಂತ. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇವತ್ತು ಮಂಗಳವಾರ, ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಎತ್ತುಗಳು, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವತ್ತು ಬಹಳಷ್ಟು ಎತ್ತುಗಳು ಬಂದಿವೆ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ, ಕೇಳೋಣ ಫ್ರೆಂಡ್ಸ್. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ. ಈ ಥರ ಇದೆ ಎತ್ತುಗಳು. ಜೋಡಿ ಚೆನ್ನಾಗಿದೆ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸೋಮಶೇಖರ. ಸೋಮಶೇಖರ್.
ಸೋಮಶೇಖರ್. ಯಾವ್ರಣ್ಣ?
ನಂದಾಪುರ್.
ಓಕೆ ಅಣ್ಣ, ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
1,60,000.
1,60,000 ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, 1,60,000 ಹೇಳ್ತಾರೆ. ಈ ಥರ ಇದೆ ಎತ್ತುಗಳು. ನಾ ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅಣ್ಣ.
ಚೆನ್ನಾಗಿ.
ಓಕೆ, ಎರಡು ಕಡೆ ಹೋಗ್ತಾವ, ಒಂದ್ ಸೈಡ್ ಅಣ್ಣ? ಎರಡು ಕಡೆ ಉಡ್ಬೋದು, ಯಾವ ಕಡೆ ಆದ್ರೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆಗೆ ಹೋಗ್ತು, ಎರಡು ಕಡೆಗೆ ಹೋಗ್ತು. ಯಾವ ಕಡೆಗೆ?
ಓಕೆ, 1,60,000 ಹೇಳ್ತಾರಣ್ಣ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ವ್ಯಾಪಾರ?
1.40 ಬಿಡುತ್ತೆ.
1.40 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಿಮ್ಮ mobile number?
9980 5242 95.
9980 5242 95. Okay ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಏನು ಸರ್? ಇಬ್ರಾಮ್ ಸಾಬ್.
ಇಬ್ರಾಹಿಂ ಸಾಬ್. ಯಾವರು?
ಅದು ಮಸ್ಗಿ ಮ್ಯಾಗ ದಿನ್ನೇ ಬೈರಿ.
ಮಸ್ಕಿ ಹತ್ರನಾ?
ಹಾಂ,
ಓಕೆ, ಏನು ಹೇಳ್ತಾರಣ್ಣ ಜೋಡಿ?
1.10 ಹೇಳೀನಿ.
1,10,000. ಎಷ್ಟಲ್ಲಿ ನಾವು ನೀವು?
ಅದು ಕಡೆಯಲ್ಲಿ ಸರ್ ತೆಗದ.
ಕಡೆಯಲ್ಲಿ ಸೆತ್ತಾಗದವ? ಓಕೆ, ಕಡೆಯಲ್ಲಿ ಸೆತ್ತಾಗದವ ಅಂತ. ಗಳಕ್ಕೆಲ್ಲ ಹೆಂಗವಣ್ಣ?
ಏ ಚಲೋ ಅದಾವ.
ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ?
ಎರಡು ಕಡೆ ಹೊಡಿ.
ಎರಡು ಕಡೆ ಹೋಗ್ತಾವ.
ಹ್ಞೂ, ಎರಡು ಕಡೆ ಹೊಡಿ.
ಓಕೆ, ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ,
ಓಕೆ, ಏನು ಹೇಳ್ತಾನೆ ವ್ಯಾಪಾರ?
ವ್ಯಾಪಾರ 1.10 ಹೇಳೀನಿ ರೀ.
1.10 ಹೇಳ್ತಾ ಇದ್ದಾರೆ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದಾದ್ರೆ ಬಿಡುತ್ತೆ.
ಒಂದರ ತನಕ ಬಿಡ್ತೀರಾ? ಓಕೆ, 1 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್?
ಮೊಬೈಲ್ ನಂಬರ್ 9 88 01 5 5 ಆದಮೇಲೆ 8 88 76.
9 88 01 5 8 88 76. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಮೇಶ್.
ರಮೇಶ್. ಯಾವೂರು?
ತಾವರಿಗೇರಿ.
ತಾವರ್ಗಿರಿ. ಓಕೆ, ಏನು ಹೇಳ್ತಾರಣ್ಣ ಜೋಡಿದು?
ಜೋಡಿ 85.
85. ಎಷ್ಟಲ್ಲಿ ನಾವು ಅಣ್ಣ?
ಸಾವು ಮಾಡ್ಯಾರ.
ಬಾಯ್ ಮಾಡ್ಯಾವ? ಓಕೆ, 1.25 ಮಾಡ್ಯಾವ ಅಂತ ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗವಣ್ಣ?
ಗಳಕ್ಕೆ ಚೆನ್ನಾಗದಾವ.
ಚೆನ್ನಾಗ್ಯದಾವ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆನಾ?
ಎರಡು ಕಡೆ ಅದಾವ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಚೇಂಜ್ ಮಾಡ್ಕೊಡಿ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀಯಣ್ಣ?
ಫೈನಲು 76, 70 ರೂಪಾಯಿ.
75ರ ಮೇಲೆನಾ?
75, 75 ಮೇಲೆ.
ಓಕೆ, 75ರ ಮೇಲೆ ಅಂತ ಹೇಳ್ತಾರೆ.
ಬನ್ನಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಒಂದು 15 ಎತ್ತುಗಳಿದೆ ಟೋಟಲಿ. 7 ಜೋಡಿ, ಒಂದು ಸಿಂಗಲ್ ಇದೆ. ನಿಮಗೆಲ್ಲ ತೋರಿಸ್ತೀನಿ ಒಂದೊಂದು ಜೋಡಿ ವಿವರವಾಗಿ. ಏನು ಹೇಳ್ತಾರೆ ಕೇಳೋಣ.
ಫ್ರೆಂಡ್ಸ್, ಅಣ್ಣವ್ರದ್ದು ಇಲ್ಲೊಂದು ಸಿಂಗಲ್ ಎತ್ತಿದೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ.
ಆಕಳು ಮಾರಿದಾನ.
ಓಕೆ, ಹಸು ಆಕಳು ಮಾರಿದೆ ಅಂತ ಹೇಳ್ತಾರೆ. ಎಷ್ಟಲ್ಲಿಂದ ಅದಣ್ಣ ಇದು?
ಇದು ಆರಲ್ಲಿದ್ದ ಕಡೆಯಲ್ಲಾಗಿದೆ. 2 ವರ್ಷ ಇದೆ ಬಾಯಿಗಲ್ಲ.
ಇದು ಕಡೆಯಲ್ಲಿ ಬಂದದಣ್ಣ?
ಹಾ, 2 ವರ್ಷ ಇದೆ.
ಅಂದ್ರೆ ಬೈಗುಡಿ ಅದ?
ಹಾ, ಬಾಯಿಗುಡಿ ಇದೆ.
ಬೈಗುಡಿ ಐತೆ. ಗಳಕ್ಕೆಲ್ಲ ಹೆಂಗದಣ್ಣ?
ಎಡ್ಕಬಲ್ಗೆ ಎರಡು ಕಡೆಗೆ ಇದೆ.
ಎರಡು ಕಡೆ ಹೋಗ್ತದಣ್ಣ. ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 42 ಹೇಳಿದ್ದೀನಿ.
42. ಓಕೆ, 42,000 ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದೊಂದು 35 36 ಕೊಟ್ಬಿಡುತ್ತೆ.
35ರ ಮೇಲೆ. ಓಕೆ, 35,000 ಮೇಲೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ ಅಣ್ಣವ್ರದ್ದು. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ.
ರನ್ನಿಂಗ್ನಲ್ಲಿ ಮುಂದೆ ಇದೆ ಇದು. ರನ್ನಿಂಗ್ನಲ್ಲಿ ಮುಂದೆ ಇದೆ ಇದು.
ರನ್ನಿಂಗ್ದಾಗ ಅಂದ್ರೆ ರೇಸಿಂಗ್.
ಹಾ, ಆ ರೇಸಿಂಗ್.
ಓಕೆ, ರೇಸಿಂಗ್ ಎತ್ತುಗಳಂತೆ, ರನ್ನಿಂಗ್ದಾಗ ಮುಂದಿದೆ ಅಂತ ಹೇಳ್ತಾರೆ. ಇದು ಏನು ಜೊತೆ ಅಣ್ಣ? ಸೀಮಿನ?
ಇದು ಸೀಮಿನೇ, ಮೈಸೂರು ಸೀಮೆ.
ಇದು ಸೀಮಿನ. ಓಕೆ, ಎಷ್ಟಲ್ಲಿ ನಾವು ನೀವು?
ಆರಲ್ಲೂ ಕಡೆಯಲ್ಲ.
ಆರಲ್ಲೂ ಕಡೆ ಅಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಡಕ ಬಲಕ ಎರಡು ಕಡೆ ಇದೆ.
ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆಗೆ.
ಹ್ಞೂ. ಏನು ಹೇಳ್ತಾರಣ್ಣ ವ್ಯಾಪಾರ?
ಇವು 1.47.
1,40,000. ಓಕೆ, 1,40,000 ಹೇಳ್ತಾವ್ರೆ ಅಣ್ಣ. ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಇವು 1.25 ಬರ್ತವೆ. 1.25
1.25. ಓಕೆ, 1,25,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಇದು ಜವಾರಿ ಜವಾರಿ ಐತೆ ಅಂತ ಹೇಳ್ತಾರೆ ಅಣ್ಣವ್ರ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ನಿಮಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ಈ ಥರ ಇದೆ.
ಆತ ಎತ್ತಿನಕ್ ಬರ್ಬೇಕು ನೋಡಿ ಅಣ್ಣ.
ಬಾಲ ಬಾಲ ಹಿಂಗಾಲು ಕೂಡ ಚೆನ್ನಾಗಿದೆ. ಜೋಡಿ ಕೂಡ ಮೀಡಿಯಂ ಸೈಜ್ ಜೋಡಿ ಇದು.
ಬರ್ತಾನೆ ಎಲ್ಲ.
ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
92.
92. ಓಕೆ, 92,000 ಹೇಳ್ತಾರೆ. ಎಷ್ಟೇ ನೀನು ಅಣ್ಣ?
ಆರಲ್ಲಿದ್ದ ಕಡೆಯಲ್ಲ.
ಈ ಕಡೆಯಲ್ಲಿ ಬಂದವಣ? ಗಳೆ ಕಲೆ ಹೆಂಗ ಅಣ್ಣ?
ಹಳೆ ಖಾತ್ರಿ.
ಖಾತ್ರಿ ಅದಾವ? ಓಕೆ, ಎರಡು ಕಡೆ ಒಂದ್ ಸೈಡಾ?
ಇದು ಒಂದ್ ಸೈಡ್ ಇದಾವೆ.
ಇದು ಒಂದ್ ಸೈಡಾ?
ಈಗ ಹೆಂಗಿದಾವೆ ಹಂಗೆ.
ಹೆಂಗಿದಾವ ಹಂಗಂತೆ, ಒಂದ್ ಸೈಡ್ ಹೋಗುತ್ತೆ ಅಂದ್ರೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
92 ಹೇಳಿವಿ.
92. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ 80ರ ಮೇಲೆ ಅದು ಬಿಡುತ್ತೆ.
80ರ ಮೇಲೆ. ಫ್ರೆಂಡ್ಸ್, ಫೈನಲ್ 80ರ ಮೇಲೆ ಬಿಡ್ತಾರಂತೆ. ಈ ಥರ ಇದೆ ಜೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ ಅಣ್ಣವ್ರದ್ದು, ಕೇಳೋಣ ಏನಂತ.
ಇವು ಆರಲ್ಲ ಇದಾವಣ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಇದೇನು ಹೇಳ್ತಾರೆ ಕೇಳೋಣ. ಇದು ಎಷ್ಟು ಆರಲ್ಲ ಇದಾವಣ?
ಅವು ನಾಲ್ಕಲ್ಲ ಆರಲ್ಲ, ಇವು ಆರಲ್ಲ ಅಣ್ಣ.
ಇದ್ರದ್ದು ಹೇಳೋಣ, ಆಮೇಲೆ ಆ ಕಡೆ ಹೋಗೋಣ.
ಹಾ, ಇವು ಆರಲ್ಲ.
ಇವು ಆರಲ್ಲ?
ಹಾ,
ಓಕೆ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಜೋಡಿ ಕೂಡ ಮೀಡಿಯಂ ಸೈಜ್ ಜೋಡಿ ಇದು. ಗಳಕ್ಕೆಲ್ಲ ಹೆಂಗೋಣ?
ಹಳೆ ಖಾತ್ರಿ.
ಖಾತಿರಿ ಅದಾವ. ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಇವು 1.25 ಹೇಳಿನಿ.
1,25,000. ಓಕೆ, 1,25,000 ಹೇಳ್ತಾವ್ರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಲಾಸ್ಟ್ 1.10 ಬಿಡ್ತೀನಿ.
ಒಂದು 10ರ ತನಕ ಬಿಡ್ತೀರಾ? ಓಕೆ, 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ. ಏನು ಹೇಳ್ತಾರೆ ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ. ಸಣ್ಣ ಜೋಡಿನೇ ಇದು.
ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಪರಶುರಾಮ.
ಪರಶುರಾಮ್. ಯಾವ್ರು?
ಎಡ್ಡೋಣಿ ಖುಷಿದ.
ಏನು ಹೇಳ್ತೀರಣ್ಣ ಜೋಡಿ?
85 ಹೇಳೇನು.
85,000.
ಹಾಂ.
ಓಕೆ, 85,000 ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗವಣ?
ಓನ್ ಗಳಕ್ ಬೇಯಿಸಿದವಣ ಖಾತ್ರಿ ಅದ.
ಬೇಸ್ ಅದಾವ ರೀ, ಖಾತ್ರಿ ಅದಾವ.
ಹಾಂ, ಇಲ್ಲ, ಎರಡು ಕಡೆ ಬರ್ತಾವ.
ಎರಡು ಕಡೆ ಒಂದು ಸೈಡ? ಎರಡು ಕಡೆ ರೂಢಿ ಅದಾವ, ಚೇಂಜ್ ಮಾಡಿ ಕಟ್ಬೋದು ಆ ಕಡೆ ಈ ಕಡೆ.
ಹಾಂ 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 ಹಾಂ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀಯಣ್ಣ?
ಫೈನಲ್ 70 75 ಆರು ಬಿಡ.
75ರ ತನಕ ಬಿಡ್ತೀರಾ?
ಹಾಂ,
ಓಕೆ, 75,000 ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
ಇವತ್ತು ನೋಡು, 7259378889 89.
72593788 8 9. ಓಕೆ, 75 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ,
ನಮಸ್ಕಾರ ರೀ.
ನಿಮ್ಮ ಹೆಸರು?
ನಮ್ಮ ನಿಂಗಪ್ಪ ರೀ.
ಯಾವ್ರು?
ಸುಗಲ್ ಬೇಡ್ರಿ.
ಓಕೆ,
ಜೋಡಿ ನಾವು ತಗೊಂಡಿವಿ ತಗೊಂಡಿವಿ.
ತಗೊಂತೀರಾ? ಓಕೆ, ತಗೊಂಡಿದ್ದಾರಂತೆ. ಎಷ್ಟಕ್ಕೆ ತಗೊಂದಿರಿ ಕಾಕ?
1,30,000, 1,30,000 ರೀ ಜೊತೆ ಜೊತೆ.
1,30,000 ತಗೊಂದಿರಾ?
ಹಾಂ
ಓಕೆ, 1,30,000ಕ್ಕೆ ಈ ಎತ್ತುಗಳು ತಗೊಂಡಿದ್ದಾರಂತೆ. ಈ ಥರ ಎತ್ತುಗಳು ಸಿಂಧನೂರು ಸಂತೆಯಲ್ಲಿ 1,30,000ಕ್ಕೆ ಸಿಗುತ್ತೆ ನಿಮಗೆ.
ಹಾಂ, ಗಳ ಕಟ್ಟಿ ನೋಡಿ ಫಸ್ಟ್ ಅದ ಬಂಡಿ ಕಟ್ಟಿ, ಗಳ ಕಟ್ಟಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಕಟ್ಟಿ ನೋಡಿರ ಏನ್? ಬಂಡಿ ಕಟ್ಟಿ ನೋಡಿರಿ?
ನಾಳೆ ಅಮ್ಮಮ್ಮ ಜಾತ್ರೆಗೆ ಹೋಗ್ಬೇಕು.
ಓಕೆ ಓಕೆ.
ನಾಳೆ ಅಮ್ಮಮ್ಮ ಜಾತ್ರೆ ಬಂತಲ್ಲ, ಜಾತ್ರೆ ಬಂಡಿ ಕಟ್ಬೇಕು.
ಹಾ, ಯಾವೂರು?
ಇದು ಸುಗಲ್ಪೇಟೆ ನಮ್ಮದು.
ಇಲ್ಲ, ಜಾತ್ರೆ ಯಾವ್ರದು?
ಅಮ್ಮಮ್ಮನ ಜಾತ್ರೆ, ಅಮ್ಮಮ್ಮ ಉಡೆ ಉಡೆ ಅಮ್ಮಮ್ಮಟ ಗೊಬ್ಬರ ಕೊಲ್ಲ ಉಡಿಯವು, ಗೊಬ್ಬರ ಕೊಲ್ಲ ಉಡಿಯವು.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಜಾತ್ರೆ ಸಲ ತಗೊಂಡು ಜಾತ್ರೆಗೆ ಹೋಗ್ಬೇಕು ನಾವು.
ಅಲ್ಲಿ ಎತ್ತಿನ ಜಾತ್ರೆ ಆಗ್ತದ ಏನು?
ಇಲ್ಲ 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 ಇಲ್ಲ, ತೇರು ತೇರು ಐತೈತೆ, ಬ್ಯಾಟೆ ಮಾಡ್ತಾರೆ, ಬ್ಯಾಟೆ ಉಣ್ಬೇಕು.
ಜಾತ್ರೆ ಅಷ್ಟೇ. ಓಕೆ ಓಕೆ, ಉಂಟ್ರಿ ಉಂಟ್ರಿ ಉಂಟ್ರಿ, ಪರವಾಗಿಲ್ಲ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅನ್ನೋರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ ಜವಾರಿಗೆ ಬರ್ತಾವ?
ಜವಾರಿ ಸಾವ್ಕಾರ.
ಜವಾರಿನಾ? ಓಕೆ, ಎಷ್ಟಲ್ಲಿ ನಾವು ನೀವು?
ಇದು ಒಂದು ಹಲ್ಲ ಹಾಕಿದ್ರೆ ಅದು ಹಲ್ಲ ಹಾಕಿಲ್ರಿ.
ಒಂದ್ ಅಲ್ಲ ಹಾಕೈತೆ, ಒಂದ್ ಅಲ್ಲ ಹಾಕಿಲ್ಲ.
ಹಲ್ಲ ಹಾಕಿಲ್ಲ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವಣ್ಣ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆಗೆ ಹೊಡ್ಯಾಣ, ಎರಡು ಕಡೆಗೆ, ಎರಡು ಕಡೆ ಚಲೋ ಅದಾವ.
ಓಕೆ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಅಂತ ಹೇಳ್ತಾರೆ. ಕೊಂಬು ಮಕ ಕಾಲೆಲ್ಲ ಶುದ್ಧಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಸಣ್ಣ ಸೈಜ್ ಜೋಡಿನೇ ಇದು, ಜವಾರಿ ಮಿಕ್ಸ್ ಅಂತ ಹೇಳ್ತಾರೆ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ನಿರ್ಪಾದಿ ಅಂತ,
ಓಕೆ, ಯಾವ್ರು?
ನಂದಾಪುರ.
ಏನ್ ಹೇಳ್ತಾರಣ್ಣ ಜೋಡಿ ಇದು?
ಅವಕ್ಕೆ 78 ಏನ್ರಿ, 78,000.
78,000. 78,000 ಹೇಳ್ತಾರೆ. ಬೆಳಗ್ಗೆ ಚಲೋ ಹೊಂದಿರಣ್ಣ.
ಚಲೋ ಅದಾವಣ್ಣ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ 75 ಬಿಡ್ತೀನಿ.
75.
75.
ಓಕೆ, 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9902873833.
9902873883. ನಿಮ್ಮ ಹೆಸರೇನಂದ್ರ?
ನಿರುಪಾದಿ ಅಣ್ಣ.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾನೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜರ್ಸಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣವ್ರು ನಿಂತಿದ್ದಾರೆ ಇಲ್ಲಿ. ಈ ಥರ ಇದೆ, ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಸಿಂಗಲ್ ಎತ್ತಿದೆ ಇದು, ಒಂದೇ ಇರೋದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಹುಸೇನಪ್ಪ ಅಂತೇಳಿ ಸರ್.
ಹುಸೇನಪ್ಪ, ಯಾವ್ರು?
ಹೊಡಿಕೇರಿ ಸರ್.
ಇದು ಒಂದೇ ಅದಣ್ಣ ಒಂಟಿ?
ಹಾಂ, ಒಂಟೆ ಇದೆ ಅಣ್ಣ.
ಇದ್ರ ಜೊತೆ ಇದೆ ಅಣ್ಣ?
ಇದ್ರ ಜೊತೆದು ಕೊಟ್ಟಿವ್ರಿ ಸರ್.
ಮಾರಿದ್ರ್ಯಾ?
ಹಾಂ, ಮಾರಿದ್ವಿ ಸರ್.
ಓಕೆ. ಇದೇನು ಹೇಳ್ತಿದ್ರಣ್ಣ ವ್ಯಾಪಾರ?
ಸರ್, 55,000 ಹೇಳ್ತಿದ್ದೀವಿ ರೀ.
55,000.
ಹ್ಞೂ.
ಅಲ್ಲಣ್ಣ?
ಅಲ್ಲಣ್ಣ, ಆರಲ್ಲಿ ಐತಣ್ಣ.
ಆರಲ್ಲಿಗೆ ಬಂದದ?
ಹಾಂ, ಆರಲ್ಲಿ. ಹಾಂ.
ಆರಲ್ಲಿಂದ ಐತಂತೆ.
ಹ್ಞೂ, ಬೆಳೆ ಚೆನ್ನಾಗೈತ್ರಿ ಸರ್.
ಗಳಕ್ಕೆಲ್ಲ ಹೆಂಗದಣ್ಣ? ಚಲೋ ಅದಣ್ಣ. ಎರಡು ಕಡೆ ರೂಢಿ ಅದ, ಒಂದು ಕಡೆನಾ?
ಹಾಂ ಸರ್. ಹಾಂ, ಎರಡು ಕಡೆ ರೋಡ್ ಐತ್ರಿ.
ಎರಡು ಕಡೆ ಕಟ್ಬೋದು.
ಹಾಂ, ಎರಡು ಕಡೆ ಕಟ್ಬೋದು ಸರ್.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ವ್ಯಾಪಾರ?
ಸರ್, 40ರ ಮ್ಯಾಲೆ ಆದ್ರೆ ಬಿಡ್ತೀವ್ರಿ ಸರ್.
40ರ ಮೇಲೆ?
ಹಾಂ, 45 ಹಿಂಗೆ ಬಂದ್ರೆ ಬಿಡ್ತೀವ್ರಿ ಸರ್.
45?
ಹ್ಞೂ.
ಓಕೆ, 45 ಅಂತಾರೆ. ಅಂದ್ರೆ 40ರ ಮೇಲೆ ಅಂದ್ರೆ ಎಷ್ಟಾದ್ರೂ ಬಿಡ್ತೀರಾ ಒಂದು ಅಂದಾಜು?
45,000, 46,000 ಆದ್ರೆ ಬಿಡ್ತೀವಿ ಸರ್. ಸರ್, ರೈತರಿಗೆ.
45,000 ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾಂ, ಫೈನಲ್ ಆಗಿ ಬಿಡ್ತೀವಿ.
45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್, 81 ರೀ, 97 86 83 94 ಸರ್.
ಓಕೆ, 45 ಫೈನಲ್ ಅಂತೀರಾ?
ಹ್ಞೂ ಸರ್.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಬಂದಿದ್ದಾರೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಎಲ್ಲ ತೋರಿಸ್ತಾ ಇದೀನಿ. ಈ ತರ ಇದೆ ಎತ್ತು.
ಸರಿ, ಮಾತಾಡ್ಬೇಕೇನ?
ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ, ಬಾಲ ಗಿಲ ಎಲ್ಲ ನೀಟಾಗಿದೆ, ಹಿಂಗಲ್ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹನುಮಂತ ರೀ.
ಯಾವ್ರು?
ನಂದಾಪುರ್.
ಏನ್ ಹೇಳ್ತಾರಣ್ಣ ಇದು ಒಂಟಿ ಅದ?
ಒಂಟಿ ಐತ್ರಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
48,000 ಹೇಳ್ರಿ.
48.
ಹ್ಞೂ ರೀ.
ಅಲ್ಲಣ್ಣ?
ಅಲ್ಲ, ಆರಲ್ ರೀ.
ಆರಲ್ಲಿ ಅದ?
ಆರಲ್ಲ.
ಓಕೆ, ಗಳಕ್ಕೆಲ್ಲ ಹೆಂಗದಣ್ಣ?
ಎರಡು ಕಡೆ ಐತ್ರಿ.
ಎರಡು ಕಡೆನಾ?
ಎರಡು ಕಡೆ.
ಓಕೆ, ಎರಡು ಕಡೆ ಬರ್ತದಂತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
40ರ ಮ್ಯಾಗ ಕೊಡ್ತೀನಿ.
40ರ ಮೇಲೆ.
ಹ್ಞೂ ರೀ.
40ರ ಮೇಲೆ ಎಷ್ಟಾದ್ರೂ ಬರಲಿ ಬಿಡ್ತೀರಾ?
ಎಷ್ಟಾರು ಬರಲ್ಲ 40.
ಓಕೆ, 40ರ ಮೇಲೆ ಆದ್ರೂ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಹನುಮಂತಪ್ಪ ರೀ.
ಹನುಮಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9900594083.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಬ್ರದರ್ ತಗೊಂಡಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಎತ್ತು ತೋರಿಸ್ತೀನಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ ಇದು. ಆದ್ರೆ ಇವರು ಸಿಂಗಲ್ ತಗೊಂಡಿದ್ದಾರೆ.
ಎಷ್ಟಲ್ಲಿಂದ ಅದಣ್ಣ ಇದು?
65,000.
ಸೋ ಮಾಡೈತೆ, ಬೈಗುಡಿ ಐತಾ?
ಹಾಂ.
ಓಕೆ, ನಿಮ್ಮ ಹೆಸರಣ್ಣ?
ನರಸಪ್ಪ.
ನರಸಪ್ಪ, ಯಾವ್ರು?
ಸುಕಲ್ಪೇಟೆ.
ಓಕೆ, ಇದು ಎಷ್ಟಕ್ಕೆ ತೊಗೊಂದಿರಣ್ಣ?
65.
65,000.
ಮೈಕ್ ಇಡ್ಬೇಕು ನಿಂಗೆ.
65,000 ತೊಗೊಂದಿರಣ್ಣ?
ಹಾ.
ಇದು ಬಂಡಿ ಕಟ್ಟಿ ನೋಡಿರಣ್ಣ?
ಹಾ.
ಓಕೆ, ಹೆಂಗೈತೆ ಅಣ್ಣ ಹೋಗೋದು?
ಬೇಸತ್ತಿ ಬೇಸತ್ತಿ.
ಬೇಸ್ ಹೋಗ್ತದಾ? ಎರಡು ಮೈ ಕಟ್ಬೋದಾ ಏನು ಒಂದೇ ಸೈಡ್ ಹೋಗುತ್ತಾ?
ಎರಡು ಕಡೆಗೆ.
ಎರಡು ಕಡೆ ಕಟ್ಟಿ ನೋಡಿದಿರಾ? ಓಕೆ, ಎಷ್ಟಕ್ಕೆ ತೊಗೊಂದಿರಿ ಅಂದ್ರೆ?
65.
65. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
90 19 66 3985.
90 19 66 3985. ಫ್ರೆಂಡ್ಸ್, ಈ ಥರ ಎತ್ತು ಸಿನ್ನೂರು ಸಂತೆಯಲ್ಲಿ 65,000ರಲ್ಲಿ ಸಿಗುತ್ತೆ.
ಮುಂದಕ್ಕೆ ಬಿಡೋಣ ಹಂಗ.
ಫ್ರೆಂಡ್ಸ್, ಆ ಕಡೆ ಒಂದು ಎತ್ತು ತೋರಿಸಿದೆ, ಅವ್ರು ಬೇರೆಯವ್ರು ತಗೊಂಡಿದ್ದಾರೆ ಅದು ಒಂಟಿ. ಈ ಕಡೆದು ಒಂದು ಎತ್ತಿದೆ, ಇದು ಕೂಡ ವ್ಯಾಪಾರ ಆಗಿದೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಸುರೇಶ್.
ಯಾವ್ರು?
ಸಿನ್ನೂರು.
ಎಷ್ಟಕ್ಕೆ ತೊಗೊಂಡಿರಣ್ಣ ಎತ್ತದು?
ಇದು 75.
70?
5.
75,000ಕ್ಕೆ ತೊಗೊಂಡಿರಂತೆ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಸೌಗಲ್ತತಿ.
ಬಾಯಿಗಲ್ದೈತಾ? ಓಕೆ, ಗಳೆ ಕಟ್ಟಿ ನೋಡ್ರಿ ಅಣ್ಣ?
ಗಟ್ಟಿ ನೋಡಿ ಅಣ್ಣ.
ಬಂಡಿ ಕಟ್ಟಿದಿರಿ?
ಹಾ, ಬಂಡಿ ಚೆನ್ನಾಗಿ ಗೊತ್ತಣ್ಣ.
ಹೆಂಗ್ ಹೋಗ್ತದಣ್ಣ? ಚಲೋ ಹೋಗ್ತದ? ಎರಡು ಕಡೆ ಐತೆ ಒಂದ್ ಕಡೆ?
ಎರಡು ಕಡೆ ಹೋಗುತ್ತೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಟಿದಿರಿ. ಓಕೆ, 75ಕ್ಕೆ ತೊಗೊಂಡಿರ ಅಣ್ಣ?
75.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7411232237.
ಫ್ರೆಂಡ್ಸ್, ಈ ಥರ ಎತ್ತು 75,000ವರೆಗೂ ಈ ಸಂತೆಯಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.